ಯಂಗ್ಸ್ಟರ್ಸ್ ಫೇಸ್ಬುಕ್ ಫ್ರೆಂಡ್ಸ್ ಮಾಡ್ಕೊಳ್ತಾರೆ. ನನ್ನ ಹತ್ರನೇ ಈಗ ನೆನಪಾಗ್ತಾ ಇರೋದು ನನಗೆ ಎರಡು ಪ್ರಕರಣಗಳು. ಒಂದೇನು ಅಂದರೆ, ಫ್ರಮ್ 10th ಗ್ರೇಡಿಂದ ಹಾಸ್ಟೆಲ್ನಲ್ಲಿರೋ ಸ್ಟೂಡೆಂಟ್ ಅವಳು, 10ತಿಂದ ಆಲ್ಮೋಸ್ಟ್ 4-6 ಇಯರ್ಸ್ ಫ್ರೆಂಡ್ಶಿಪ್ ಅಂತೆ, ಫೇಸ್ಬುಕ್ ಫ್ರೆಂಡ್ಸು. ಅದಾದಮೇಲೆ online friends, then physically they meet each other, friendship ಬೆಳೆಯುತ್ತೆ. ಅದಾದಮೇಲೆ ಗೊತ್ತಾಗುತ್ತೆ ಅವನ ಆರ್ಥಿಕ ಪರಿಸ್ಥಿತಿ ಏನು ಅಂತ. ಆನ್ಲೈನ್ ಮಾತ್ರ ಎಲ್ಲ ಚೆನ್ನಾಗಿರ್ತಾರೆ. ಇವಳು ಆ್ಯಂಬಿಷಿಯಸ್ ಗರ್ಲು, ಡಿಗ್ರಿ ಪರ್ಸ್ಯೂ ಮಾಡಬೇಕು, ಹೈಯರ್ ಆ್ಯಂಬಿಷನ್ಸ್ ಇಟ್ಕೊಂಡಿದ್ದಾಳೆ. ಆ ಹುಡುಗ ನೋಡಿದರೆ ಆಟೋ ಓಡಿಸೋನು, ಟ್ಯಾಕ್ಸಿ ಓಡಿಸೋನು. ಸೊ ಅವಳ ಫ್ಯೂಚರಿಗೂ ಆಸ್ಪಿರೇಷನ್ಸ್ಗೂ ಇವ್ರಿಗೂ ಮ್ಯಾಚ್ ಆಗ್ತಾಯಿಲ್ಲ. ಬಟ್ ಆಫ್ಟರ್ that ಅವ್ನು ಬ್ಲ್ಯಾಕ್ ಮೇಲಿಂಗ್ ಶುರು ಮಾಡಿದ್ದಾನೆ, ನೀ ನನ್ನನ್ನೇ ಮದುವೆ ಆಗಬೇಕು, you are committed to me ಅಂತ. ಇವಳಿಗೆ ಇಷ್ಟ ಇಲ್ಲ, she wants to get out of it because financial security ಇಲ್ಲ. ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದ್ದಾನೆ, ನನಗೆ ಆರ್ಥಿಕವಾಗಿ ಸ್ವಲ್ಪ ಸಹಾಯ ಬೇಕು, ಗೋಲ್ಡ್ ಚೈನ್ ಇದೆ ಎಲ್ಲ ಅದನ್ನು ಮಾರು ಕೊಡು, ಮುಂದಿನ ಬದುಕು ಕಟ್ಕೊಳ್ಳೋಣ, ಅದು ಇದು ಅಂದ್ಕೊಂಡು. ಸೊ ಫೈನಲಿ ಆ ಫ್ರೆಂಡ್ಶಿಪ್ ಏನಾಯಿತು, ಮಾನಿಟ್ರಿ ಬೆನಿಫಿಟ್ಸ್ ತೊಗೊಳಕ್ಕೆ ಶುರು ಮಾಡ್ದ ಅವನು. ಇವಳು 8 ವರ್ಷ ಆದಮೇಲೆ ಅಪ್ಪಾಜಿ ಅಮ್ಮಂಗೆ ಹೇಳಿದಾಳೆ ಈ ರೀತಿ ಆಗ್ತಾಯಿದೆ ಅಂತ. ಆಮೇಲೆ ಬಂದಮೇಲೆ ಅದನ್ನು ಸಾರ್ಟ್ ಔಟ್ ಮಾಡಿ ನೆಕ್ಸ್ಟ್ ನೀನು ಇಲ್ಲಿ ಬರ್ಕೂಡ್ದು ಅಂತ ಹೇಳಿ ಲಾ ಸಪೋರ್ಟ್ ತೊಗೊಂಡ್ವಿ. ಇನ್ನೊಂದು ಕೇಸ್ನಲ್ಲಿ ಏನಾಗಿದೆ ಅಂದರೆ, ಹುಡುಗ ಮೈನರು, ಹುಡುಗಿ 18 ಇಯರ್ಸು, ಇವನಿನ್ನ 21 ಆಗಿಲ್ಲ, ಮದುವೆ ಮಾಡ್ಕೊಂಡು ಬಂದಿದ್ದಾರೆ. So these girls need to be aware that friendship in line draw ಮಾಡಬೇಕು, ಅದು ಕಮಿಟ್ಮೆಂಟ್ಸಿಗೆ ಹೋಗಬಾರ್ದು. Friendship is good, you get to know each other, ಏನು ತಿಳ್ಕೊಳ್ರಿ, ಬಟ್ ಆ ಲೈನ್ ಡ್ರಾ ಮಾಡಿ you should not get into any future commitments and any the kind of relationships. ಅದನ್ನು ಯಂಗ್ಸ್ಟರ್ಸ್ ತಿಳ್ಕೊಬೇಕಾಗಿದೆ ಈಗ. You should not misuse media platforms, social media.
ಮುಂದಿನ ಪ್ರಶ್ನೆ ಪ್ರಭಾ ಮೇಡಮ್ ಅವರಿಗೆ. ಈ ತಾರತಮ್ಯ ಅನ್ನೋದು ಗ್ರಾಮೀಣ ಭಾಗದಲ್ಲೇ ಜಾಸ್ತಿ ಇರುವಂಥದ್ದು ಕಂಡುಬರುತ್ತೆ, ನಗರಕ್ಕಿಂತ ಜಾಸ್ತಿ. ಸೊ ಅಲ್ಲಿ ಹೇಗೆ ಸರಿ ಮಾಡುವಂಥದ್ದು ಒಂದನೇದು, ಅದು ನಿಮ್ಮ ಸಲಹೆ ಏನು? ಏನು ಏನು ಮಾಡಬೇಕು ಮಹಿಳೆಯರ ಮತ್ತು ಮಹಿಳೆಯರ ಮೇಲೆ ತಾರತಮ್ಯ?
ಯಾವ ರೀತಿ ತಾರತಮ್ಯ? ಓಕೆ, ಇದು ಸಬಲೀಕರಣ ಆಯಿತು, ಆರ್ಥಿಕ ಎಲ್ಲ ನಿಟ್ಟಿನಲ್ಲಿ.
ಹಾಂ ಹಾಂ ಸಬಲೀಕರಣ, ಹೌದು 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 ಹೌದು, ಎಲ್ಲ ರೀ, ಒಟ್ಟಾರೆ ಎಲ್ಲ. ಇನ್ನೊಂದು ಸಂಪ್ರದಾಯದ ಹೆಸರಿನಲ್ಲಿ ಮಹಿಳೆಯರು ಎಲ್ಲೊಂದು ಕಡೆ ಕಟ್ಟುಪಾಡಿಗೆ ಒಳಗಾಗ್ತಿದಾರಾ ಅನ್ನೋದು, ಅದು ಒಂದು ತಮ್ಮ ವ್ಯಾಖ್ಯಾನ ಏನು?
ಅಲ್ಲ, that is correct. ಯಾಕಂದರೆ ಸಿಟಿನಲ್ಲಿ ಇದ್ದ ತಕ್ಷಣವೇ ಅಲ್ಲಿ ಸೋಷಿಯಲ್ ಇಂಟ್ರಾಕ್ಷನ್ಸ್ ಬೇರೆ ಮಟ್ಟದಲ್ಲಾಗುತ್ತೆ, ಆಪರ್ಚುನಿಟೀಸ್ ಬೇರೆ ಥರ ಇರುತ್ತೆ, ರೈಟ್ ಫ್ರಮ್ your education, ಎಂಪ್ಲಾಯ್ಮೆಂಟಿಂದ ಹಿಡಿದು. ಆಮೇಲೆ ಸಿಟಿನಲ್ಲಿ ಮೈಗ್ರೇಷನ್ ಕೂಡ ಆಗುತ್ತೆ. You interact people across the country, even globally ಕೂಡ, ವಿದೇಶದಿಂದ ಕೂಡ ಜನ ಬರ್ತಾರೆ. ಆಮೇಲೆ ನಮ್ಮ ಸೋಷಿಯಲ್ ಸರ್ಕಲ್ಸ್ನಲ್ಲಿ ನಮ್ಮ ಎಕ್ಸ್ಪೋಜರ್ ಕೂಡ ಅಷ್ಟಿರುತ್ತೆ. ಈಗ ಒಬ್ಬರು ಸಿಟಿನಲ್ಲಿದ್ದಾರೆ ಅಂದರೆ ಡೆಫಿನೆಟ್ಲಿ ಪೇರೆಂಟ್ಸ್ ಜಾಬ್ನಲ್ಲಿದ್ದಾರೆ, ಅಪ್ಪನ ಜೊತೆ ಅಮ್ಮನೂ ಕೂಡ ಜಾಬ್ ಮಾಡ್ತಾ ಇರ್ತಾರೆ. ಸೊ ಮನೆಯಲ್ಲಿ ವಾತಾವರಣನೇ ಬೇರೆ ಇರುತ್ತೆ. ಅದೇ ಹಳ್ಳಿನಲ್ಲಿದ್ದರೆ ಕಷ್ಟಪಟ್ಟು ದುಡಿದು ಮಕ್ಕಳ ಎಜುಕೇಷನ್ ಸಪೋರ್ಟ್ ಮಾಡಬೇಕು. ನೆಕ್ಸ್ಟ್ ಆ ಮಗಳಿಗೆ IIT seat ಸಿಕ್ತು ಅಂದ್ರೂ ಅವಳಿಗೆ ಮುಂದೆ ಕಳ್ಸೋಕ್ಕಾಗೋದಿಲ್ಲ, ಆರ್ಥಿಕ ಪರಿಸ್ಥಿತಿ ಅಷ್ಟೊಂದಿರುತ್ತೆ.
Totally they are financially dependent on government schemes and government facilities. So ಈ ರೀತಿ ಜೊತೆಗೆ ಹಳ್ಳಿಗಳಲ್ಲಿ ಸಂಪ್ರದಾಯಗಳನ್ನು ಈಗಲೂ ಫಾಲೋ ಮಾಡ್ತೀವಿ. ತೇರುಗಳು, ಹಬ್ಬಗಳು, ಸಾಕಷ್ಟು ಮೂಢನಂಬಿಕೆ ಅದು ಕೂಡ ಪರ್ಸಿಸ್ಟ್ ಆಗ್ತಾ ಇರುತ್ತೆ. ಸೊ ಈ ಆಚರಣೆಗಳಲ್ಲಿ ಎಲ್ಲೋ ಸಮಾಜದ ಒತ್ತಡ ಜಾಸ್ತಿ ಇರುತ್ತೆ. ಒಂದು ಅಪ್ಪ ಅಮ್ಮ ಫೈಟ್ ಮಾಡಿ ಸೀರಿಯಲ್ ಟಿವಿನ ಮೂಲಕನೂ ಎಜುಕೇಷನ್ ಆಗ್ತಾ ಇದೆ. ಈಗ ಮೀಡಿಯಾ ಎಲ್ಲರೂ ಟಿವಿ ನೋಡ್ತೀವಿ, ಏನೇನು ಗ್ಲೋಬಲಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅದ್ರ ಬಗ್ಗೆ ಟಿವಿ, ಸಿನಿಮಾ ಎಲ್ಲದೂ ಸ್ಕ್ರೀನ್ಸ್ನಲ್ಲಿ ನೋಡ್ತೀವಿ. ಮನೆಯಲ್ಲಿ ಅಪ್ಪ ಅಮ್ಮ ಬದಲಾವಣೆ ತರಬೇಕು ಅಂದರೂ ಕೂಡ ಸಮಾಜ ಅನ್ನೋದು ಒಂದು ದೊಡ್ಡ ಹರ್ಡಲ್ ಆಗುತ್ತೆ. ಸೊ ಸಮಾಜಕ್ಕೆ ಹೆದರಿ ಎಷ್ಟೋ ಸಲ ಅಪ್ಪಾಜಿ ಅಮ್ಮ ಮಗಳನ್ನ ಸಪೋರ್ಟ್ ಮಾಡಬೇಕು ಅಂದರೂ ಕೂಡ ಮುಂದೆ ಏನಪ್ಪ, ಈಗ ಅವಳು ಬೆಂಗಳೂರಲ್ಲಿ ಹಾಸ್ಟೆಲಿಗೆ ಹೋಗಿರ್ತಾಳೆ ಅಂದರೆ ಏನು ನಿನ್ನ ಮಗಳನ್ನ ಅಲ್ಲಿ ಓದ್ ಕಳಿಸ್ತೀಯಾ, ಯಾರ ಜೊತೆಗಾದರೂ ಓಡೋದ್ರೆ ಏನು ಮಾಡ್ತೀಯಾ, ಮುಂದೆ ಅವಳ ಫ್ಯೂಚರ್ ಏನು, ಇಂಥ ಸಿಂಪಲ್ ಕ್ವೆಶನ್ಸು. ಸೊ ಇದಕ್ಕೆ ಹೆದರಿ ಅಪ್ಪಾಜಿ ಅಮ್ಮ ಒಂದು ಬೋಲ್ಡ್ ಡಿಸಿಷನ್ ತೊಗೊಳಕ್ಕೆ ಹೆದರ್ತಾರೆ. ಸೊ ಆದ್ದರಿಂದ I think ನಮ್ಮ ಸಂಪ್ರದಾಯ ಅನ್ನೋದು ನಮಗಿನ್ನ ಸ್ಟ್ರೆಂತ್ ಕೊಡಬೇಕು ವಿನಃ ನಮಗೆ ಒಂದು ಕಾಲಿಗೆ ಇದು ಚೈನ್ ಹಾಕ್ದಾಗ ಇರಬಾರ್ದು. We should be proud of our history, our culture and our traditions, but in a way forward, not taking us back to the stone age culture. I have told the answers, you happy.